ಫ್ರೆಂಡ್ಸ್, ಏನ್ ಗೊತ್ತಾ, ತುಂಬಾ ದಿನಗಳಾದ್ಮೇಲೆ ಹೇಳ್ತಾ ಇದ್ನಲ್ಲ ನನ್ನ ಮಕ್ಕಳ ಜೊತೆ ಒಂದು ವಿಡಿಯೋ ಮಾಡೋಣ ಅಂತೇಳಿ. ತುಂಬಾ ಹೊಗೆ ಬರ್ತಾ ಇದೆ, ಮಾತಾಡಕ್ ಆಗ್ತಾ ಇಲ್ಲ ನನಗೆ. ಹೊಗೆ ಇದೆ ಫಸ್ಟು. ತುಂಬಾ ದಿನ ಆಯ್ತು ನಾನು ಈ ತರ ಹೊಗೆಲಿಲ್ಲ. ಅಪ್ಪ, ನನಗೆ ಈ ಹೊಗೆಲೆಲ್ಲ ಇರೋದಂದ್ರೆ ತುಂಬಾ ಕಷ್ಟ ನನಗೆ. ಮಕ್ಕಳು ಬಂದಿದ್ದಾರೆ ಹಬ್ಬಕ್ಕೆ, ಹಾಗಾಗಿ ನಾವು ಈ ಕ್ಯಾಂಪ್ ಫೈರ್ ಹಾಕಿ ಜೋಳ ಸುಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾ ಇದೀವಿ. ಇದು ಫಸ್ಟ್ ಟೈಮ್ ನಾನು ತುಂಬಾ ಎಷ್ಟೋ ವರ್ಷಗಳಾಯ್ತು, ಒಂದು ಟೆನ್ ಇಯರ್ ಮೇಲೆ ಆಯ್ತೇನೋ ಈ ಥರ ನನಗೆ ಹೊಗೆ ಎಲ್ಲ ಆಗಲ್ಲ ನನಗೆ. ಇದು ಇದೇ ಫಸ್ಟು. ಅವು ಆ ಬೆಂಕಿ ಹಾಕಷ್ಟೊತ್ತಿಗೆ ನಾನು ಅರ್ಧ ಸುಸ್ತೇ ಆಗೋಗ್ಬಿಟ್ಟಿದ್ದೀನಿ. ಓಕೆ, ಇವಾಗ ಇದನ್ನ ತೆಗೆದು ನಾವೀಗ ಜೋಳನ ಸುಡೋಣ. ಅಪ್ಪ, ಫುಲ್ಲು ಹೊಗೆ ಅಂತ ನನಗೆ ಈಗ ಗೊತ್ತಾಗ್ತಿದೆ. ಓ my goodness, ಒಲೆಲೆಲ್ಲ ಅಡುಗೆ ಮಾಡೋದಿದೆಯಲ್ಲ, ತುಂಬ ಇದ್ರ ಕೆಲಸ. ಅಮ್ಮ, ಕಣ್ಣೆಲ್ಲ ಹಂಗೆ ಬೆಂದೋಗ್ತಾ ಇದೆ. ತೆಗಿರಿ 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 ಮಕ್ಕಳ ತೆಗಿರಿ, ಅದ್ರದ್ದು ಸಿಪ್ಪೆ ತೆಗಿರಿ. ತುಂಬಾ ಹೊಗೆ. ಅಯ್ಯೋ, ನಾನಂತೂ ಅರ್ಧ ಅಳ್ತಾನೆ ಇದ್ದೀನಿ ಇದನ್ನ ತೆಗಿಯೋದ್ರೊಳಗಡೆ. ತುಂಬಾ ದಿನಗಳಾದ್ಮೇಲೆ ಆಯ್ತಾ ವಿಡಿಯೋ ಹಾಕ್ತಾ ಇರೋದು. ನನ್ನ ಮಕ್ಕಳ ಜೊತೆ ವಿಡಿಯೋನೇ ಹಾಕಲ್ಲ ನಾನು, ತುಂಬಾ ದಿನ ಆದ್ಮೇಲೆ ಹಾಕ್ತಾ ಇದ್ದೀನಿ ಆಯ್ತಾ. ಪರಿಚಯ ಮಾಡ್ಕೊಡ್ತೀನಿ ನನ್ನ ಮಕ್ಕಳನ್ನ ಆಯ್ತಾ, ಯಾಕೆ ಅಂತಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ ನಮ್ಮ ಮಕ್ಕಳು ಆಯ್ತಾ. ಇವಳು ಸಿಂಚನ. ಆಯ್ ಮಾಡು ಮನೆ.
ಆಯ್ತು.
ಹ್ಞೂ, ಏನು ಓದ್ತಾ ಇದೀಯಾ?
ಟೆಂತು.
ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ ಇವಳು. ಚಿಕ್ಕಮಂಗ್ಳೂರಲ್ಲೇ ನಮ್ಮ ಮನೆ ಹತ್ರನೇ ಸ್ಕೂಲ್ ಇದೆ, ಒಂದು ಯುನೈಟೆಡ್ ಸ್ಕೂಲ್ ಅಂತೇಳಿ. ಅದರಲ್ಲಿ ಟೆಂತ್ ಸ್ಟ್ಯಾಂಡರ್ಡು ಈ ವರ್ಷ ಚೆನ್ನಾಗಿ ಓದ್ತಾ ಇದ್ದಾಳೆ. ಹಾಂ, ಇಲ್ಲೊಬ್ಳು ಇದ್ದಾಳೆ ನೋಡಿ, ಇವಳು ನಮ್ಮ ಮನೆ ಕಿಂಗ್ ಅಂತ ಹೇಳೋದು, ಏನಂತ ಹೇಳೋದು ಗೊತ್ತಿಲ್ಲ, ಸಂಜನಾ. ಏನು ಓದ್ತಾ ಇದೆಯಾ ಮನೆ? ಹೇಳು, ನೀನೇ ಪರಿಚಯ ಮಾಡ್ಕೊ. ಹ್ಞೂ ಹೇಳು.
ಇಂಜಿನಿಯರಿಂಗ್.
ಹಾಂ, ಇಂಜಿನಿಯರಿಂಗು ಯಾವ ಕಾಲೇಜಲ್ಲಿ?
ಎ I T ಕಾಲೇಜಲ್ಲಿ.
ಹಾಂ, ಚಿಕ್ಕಮಂಗ್ಳೂರಲ್ಲಿ ಎ I T ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಚಿಕ್ಕ ಏಜಲ್ಲಿ ಗೊತ್ತಾಗಲಿಲ್ಲ, ಬಟ್ಟು ಈಗ ಗೊತ್ತಾಗ್ತಾ ಇದೆ ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್. ಅದಕ್ಕೆ ನಾನು ಓದಲಿಲ್ಲ, ಹಾಗಾಗಿ ನನಗೆ ಎಜುಕೇಷನ್ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ಅದಕ್ಕೋಸ್ಕರವಾಗಿ ನನ್ನ ಮಕ್ಳಿಗೆ ಒಳ್ಳೆ ಎಜುಕೇಷನ್ನು ಕೊಡಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಅವ್ರ ಫಾದರ್ ಅವ್ರು ಆವಾಗಲೇ ಡಿಗ್ರಿ ಮುಗಿಸಿದ್ರು, ಹಾಗಾಗಿ ಆಯಿತಾ ಓದಲಿ ಇವ್ರೂ ಚೆನ್ನಾಗಿ ಅಂತೇಳಿ ಬಂದಿದ್ದಾರೆ. ಇವಾಗ ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಬಂದಿದ್ದಾರೆ ಹಬ್ಬಕ್ಕೆ ಇಲ್ಲಿಗೆ, ಹಳ್ಳಿಗೆ. ಇಲ್ಲೇ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು. ಅವರಿಗೆ ಈ ಹೊಗೆ ನನಗೆ ಆಗ್ತಾ ಇಲ್ಲ, ಅವರು ಇನ್ನೂ ಫುಲ್ ಇದಾಗ್ತಾ ಇದ್ದಾರೆ. ಮೊದ್ಲೆಲ್ಲ ಎಷ್ಟು ಕಷ್ಟ ಇತ್ತು ಈ ಒಲೆಲೆಲ್ಲ ಅಡುಗೆ ಮಾಡೋದನ್ನ ನನಗೆ ಈಗ ಗೊತ್ತಾಗ್ತಿದೆ ಎಷ್ಟು ಅದು ಆ ಹೊಗೆ ಬರುತ್ತಲ್ವಾ, ಕಣ್ಣೆಲ್ಲ ಹಂಗೆ ಬರ್ನಾಗ್ತಾ ಇದೆ. ಹಾ, ಪೂರ್ತಿ ಬಿಡ ಮನೆ, ಈ ಥರ ಮಾಡು, ಅವಾಗ ನಿಂಗೆ ಸುಡಕ್ಕೆ ಈಸಿ ಆಗುತ್ತೆ ನೋಡು. ತೆಗ್ದಾಯ್ತಾ? ಹ್ಮ್, ಇಷ್ಟು ಈಸಿ, ನಾನು ತೋರಿಸ್ತೀನಿ. ಯಾವ ಕಡೆ ಬರುತ್ತೆ ಆ ಕಡೆ. ಹ್ಮ್ ಈಗ ಈ ಥರ ಅದನ್ನ ಆ ಕಡೆ ಇದು ಮಾಡಿ ಇದನ್ನ ಇದ್ರಲ್ಲಿ ಹಾಕಿ ಇಡೋಣ.
ಕೊಡು ನೀನು, ನಿಂದು ಕೊಡು. ಹ್ಞೂ ಬಾ ಹತ್ರ ಹತ್ರ ಬಾ, ಏನಾಗಲ್ಲ. ಕೊಡೋ ಸಂಜೆ ತಗೊಂಬ ನಿಂದು. ಈ ಥರ ಹಂಗೆ ಹಾಕು, ಏನಾಗಲ್ಲ, ಅದು ಇದಾಗುತ್ತೆ ಹಂಗೆ. ಹ್ಞೂ ತೆಕ್ಕೊಡು. ಹಾಂ ಹ್ಞೂ ನೋಡಿ ಈ ಥರ ಇದು ಇದು ಏನಾಗುತ್ತೆ ಗೊತ್ತಾ, ಅವತ್ತು ಚೆನ್ನಾಗಿ ಸುಡೋಕೆ ಚೆನ್ನಾಗಾಗುತ್ತೆ.
ಒಳ್ಳೆ ಪ್ಯಾಂಟ್ ಡ್ರೆಸ್ ಅಂದಂಗೆ, ಫ್ರಾಕ್ ಅಂದಂಗೆ ಅದಕ್ಕೆ.
ಅಬ್ಬಬ್ಬ ಎಷ್ಟು ಹೊಗೆ ಬರ್ತಾ ಇದೆ ಗೊತ್ತಾ. ಈ ಥರ ಇಟ್ಬಿಟ್ರೆ ಅದಾಗೆ ಸುಡ್ತಾ ಇರುತ್ತೆ. ಈ ಥರ ಬೀಸ್ತಾರಲ್ಲ, ಅದೆಂಥದ್ದು ಅವರು ಜೋಳ ಮಾರೋರು ಈ ಥರ ಬೀಸ್ತಾರಲ್ಲ,
ರೊಟ್ಟ ಬೀಸೋದು.
ರೊಟ್ಟಲ್ಲ, ಅದು ಫುಲ್ಲು ಹೊಗೆ ಬರ್ತಾ ಇದೆ.
ಅದು ಬೀಸಣಿಗೆಯಲ್ಲಿ.
ಬೀಸಡಿಗೆ ಅಲ್ಲ, ಚೆನ್ನಾಗಿ ಸುಡ್ತಾ ಇದೆ ಮಾತ್ರ. ನೋಡಿ ಚೆನ್ನಾಗಿ ಸುಡ್ತಾ ಇದೆ.
ಸ್ವಲ್ಪ ಕಪ್ಪು ಕಪ್ಪು ಬರಬೇಕು.
ಹೌದು ಚೆನ್ನಾಗಿ ಸುಡ್ತಾ ಇದೆ.
ಕಪ್ಪು ಕಪ್ಪು ಬಂದರೆ ಒಳ್ಳೆ.
ಹ್ಮ್ ಇದು ಕೆಂಡದಲ್ಲೇ ಸುಡ್ಬೇಕು, ಕೆಂಡದಲ್ಲೇನೆ ಇದು ಚೆನ್ನಾಗಾಗೋದು. ನೋಡಿ ಈ ತರ ಕೆಂಡದಲ್ಲೇನೆ ಇದು ತುಂಬಾ ಚೆನ್ನಾಗಿ ಇದಾಗೋದು. ಅಯ್ಯಪ್ಪ, ಓ my goodness. ಯಾವ್ದೇ ಆಗ್ಲಿ ನೋಡಿ ಈಸಿಯಾಗಿ ಯಾವ್ದು ಆಗಲ್ಲ ಅನ್ನೋದು ಇದಕ್ಕೆ. ಈಗ ಸುಡ್ತಿರೋದು ಎಷ್ಟು ಕಷ್ಟ ಇದೆ ಅನ್ನೋದು.
ಒಂದಿಷ್ಟು ಹಾಕ್ಬಿಟ್ಟು ಹಾಕೊಂಡು ಬೆಳ್ಳುಳ್ಳಿ ಚೆನ್ನಾಗಿ ಸುಟ್ಟು.
ಹ್ಮ್
ಅದು ಇನ್ನೊಂದು ಸ್ವಲ್ಪ ಹಿಂಗೆ ಹಾಕವ, ಹಿಂಗೆ ಹಿಂಗೆ ಮಗ್ಚ್ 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 ಹಾಕವ.
ಹ್ಮ್ ಹ್ಮ್
ಅವ ಅವು ಇಟ್ಲ ಇಟ್ಲ ಮಕ್ಕಳ.
ನಿನ್ನ ನಮ್ಮ ಸಿಂಚುದು ಎಲ್ಲೋಯ್ತು ಅಂತ ಗೊತ್ತಾಗ್ತಿಲ್ಲ ಅದು.
ಹಾಂ, ಹಿಂಗೆ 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 ಮಕ್ಕಳ ಮಾಡುತ್ತೆ.
ಹ್ಮ್ ಒಂದು ನಿಮಿಷ ಇರಿ. ಅಯ್ಯ ಅವಳು ಪೂರ್ತಿ ಸುಟ್ಟಾಗಿದೆ ತಡಿ. ಅವಳು ಆ ಥರ ತೆಗೆದ್ಬಿಟ್ಟಿದ್ದಾಳೆ, ಈ ಥರ ತೆಗಿಯಬಿಟ್ಟು ಇನ್ನೊಂದಿರ್ಬೇಕು. ಕೊಡು ಸಿಂಚು, ಇನ್ನೊಂದು ಇದೆಯಲ್ಲ ಕೊಡಿ, ಓಪನ್ ಮಾಡಿ ಕೊಡು, ಹಾಕ್ತೀನಿ. ಆ ಥರ ಓಪನ್ ಮಾಡಿ ಕೊಡು. ಇಲ್ಲ.
ಹಾಂ, ಸೂಪರ್.
ಹ್ಞೂ
ಮಗ್ಚಕ್ರಮ್ಮ ಅದನ್ನ.
ಬಿಡ್ಸತ್ತ
ಅವು ಅಂತ ಕಮ್ಮಿ ಆಗಲ್ಲವು.
ಈಗ ನೋಡಿ ಚೆನ್ನಾಗಿ ಇದಾಗ್ತದೆ. ಇದಾಯ್ತು ಇದು.
ಆಗಿಲ್ಲ ಮಮ್ಮಿ, ಅದು ಆ ಸುಮ್ಮನೆ ಸುಟ್ಟಿದ್ದು ಅಷ್ಟೇ ಅದು.
ಹ್ಞೂ
ಆಗಿರುತ್ತೆ, ಹೀಟಾಗಿರುತ್ತಲ್ಲ ಒಳಗೆ, ಬಿಸಿ ಬೆಂದಿರುತ್ತೆ.
ಒಳಗೆ ಬಿಸಿಯಾಗಿದೆ ಕಮ್ಮಿ ಎಲ್ಲಿ ತಿನ್ಗೊಂದ್ಸರಿ ಇಡಲ್ಲ. ಹ್ಞೂ ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ಇದೆಲ್ಲ ತೆಗ್ದೀಗ ಉಪ್ಪು, ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಹಾಕಿ ತಿನ್ನೋದು ಚೆನ್ನಾಗಿರುತ್ತೆ. ವಾವ್. ಹ್ಞೂ ನೋಡೋಣ.
ಹತ್ತು ರೂಪಾಯಿ ಒಂದೇನು ಇಪ್ಪತ್ತು ರೂಪಾಯಿ ಒಂದೇನು ಯಾವ ಹತ್ತು ರೂಪಾಯಿ ಒಂದೇನು ಇಪ್ಪತ್ತು.
ಹ್ಞೂ ಹತ್ತು ರೂಪಾಯಿಗೊಂದು. ನಾವಲ್ಲಿ ಮನೆ ಹತ್ರ ಅಲ್ಲಿ ಪೇ ಇಷ್ಟು ಕಷ್ಟಪಟ್ಟು ಇದ್ಕೊಂಡು ನಿಜವಾಗ್ಲೂ ಚೆನ್ನಾಗಿದೆ. ಹ್ಞೂ ಇಷ್ಟು ತನಕ ಕಷ್ಟಪಟ್ಟಿದ್ದಕ್ಕೆ ನಿಜವಾಗ್ಲೂ ಪ್ರತಿಫಲ ಅಂದರೆ ವರ್ತಿತ್ತಂತ ಅನಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಹತ್ತು ರೂಪಾಯಿ ನಾವು ಬೇಸಿ ಮಾಡ್ತಿದ್ದು, ಅಲ್ಲಿ ನಲ್ವತ್ತು ರೂಪಾಯಿಗೆ ಒಂದೇನೋ, ಫಾರ್ಟಿ ರುಪೀಸು. ಬಟ್ ಅದು ತಣ್ಣಗಿರುತ್ತೆ, ಇದು ಬಿಸಿ ಬಿಸಿ ಚೆನ್ನಾಗಿದೆ. ಒಂದ್ಸರಿ ಹಿಂಗೆ ಟ್ರೈ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೀಗೇನೆ. ಬಾಯ್ ಬಾಯ್.